ಮಲೆನಾಡು ಹಾಗೂ ಕರಾವಳಿ ಭಾಗದಲ್ಲಿ ಮುಂಗಾರು ಮಳೆಯ ಅಬ್ಬರ ಬಹಳ ಜೋರಾಗಿದೆ. ಇದರ ನಡುವೆ ಅಲ್ಲಲ್ಲಿ ಜಲಪಾತ ಜೊತೆಗೆ ಘಾಟ್ಗಳು, ಅದನ್ನ ನೋಡೋದಿಕ್ಕೆ ಅಂತಲೇ ಜನ ಮುಗಿಬೀಳ್ತಾ ಇದ್ದಾರೆ. ಮೂರು ದೃಶ್ಯವನ್ನ ನೋಡ್ತಾ ಇದ್ದೀವಿ. ಶಿವಮೊಗ್ಗದ ಜೋಗ ಜಲಪಾತ ಒಂದು ಕಡೆ, ಮತ್ತೊಂದು ಕಡೆ ಚಿಕ್ಕಮಗಳೂರಿನ ಚಾರ್ಮಾಡಿ ಘಾಟ್, ಹಾಗೆ ಬೆಳಗಾವಿಯ ಚೋರ್ಲಾ ಘಾಟ್. ಜೋಗ ಜಲಪಾತ ಶಿವಮೊಗ್ಗದಲ್ಲಿ ಹಲವು ಜಲಪಾತಗಳು ಈ ಮಳೆಗಾಲದ ಸಂದರ್ಭದಲ್ಲಿ ಸೃಷ್ಟಿಯಾಗ್ಬಿಡತ್ತೆ. ಅಂಥದ್ರಲ್ಲಿ ಪ್ರಸಿದ್ಧವಾದಂತಹ ಜೋಗ ಜಲಪಾತ ಮೈದುಂಬಿ ಹರಿತಾ ಇದೆ. ಪ್ರವಾಸಿಗರೂ ಕೂಡ ಇದನ್ನ ಕಣ್ತುಂಬಿಸಿಕೊಳ್ಳೋದಕ್ಕೆ ಬರ್ತಾ ಇದ್ದಾರೆ. ಮತ್ತೊಂದು ಕಡೆ ಚಾರ್ಮಾಡಿ ಘಾಟ್, ಆ ಮಾರ್ಗವಾಗಿ ಹೋಗುವಂತಹ ಪ್ರವಾಸಿಗರು ಒಂದು ಕ್ಷಣ ತಮ್ಮ ವಾಹನವನ್ನ ನಿಲ್ಲಿಸಿ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.